Hello friends, welcome back to my channel. ಎಲ್ಲರೂ ಆರಾಮದೀರಿ ಅಂತ ಅನ್ಕೋತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತು ನಾನು ಯುಗಾದಿ ಹಬ್ಬದ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ನಾವು ಯುಗಾದಿ ಹಬ್ಬವನ್ನು ಯಾವ ರೀತಿ ಆಚರಿಸ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಯುಗಾದಿ ಹಬ್ಬ ಆಗಿ ಒಂದು ವಾರ ಆಯಿತು. ನನಗೆ ಸ್ವಲ್ಪ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಯಿತು. ಅದಕ್ಕೆ ನಾನು ಸ್ವಲ್ಪ ಎಕ್ಸ್ಕ್ಯೂಸ್ ಕೇಳ್ತೀನಿ. ನೋಡಿ, ನಾನು ಬೆಳಗ್ಗೆ ಅಮಾವಾಸ್ಯೆ ಯುಗಾದಿ ಹಬ್ಬ ಇತ್ತಲ್ಲ, ಯುಗಾದಿ ಅಮಾವಾಸ್ಯೆ ದಿನ ನಾನು ಇದು ಅಂದರೆ ಡಬಲ್ ಕಲರ್ ಸಾರಿನ ಉಟ್ಕೊಂಡಿದ್ದೆ. ಇದು ಹಾಫ್ ಆ್ಯಂಡ್ ಹಾಫ್ ಇದೆ. ಹಾಫ್ ಒಂದು ನೇರಿಗೆಗೆ ಒಂದು ಕಲರ್ ಇದೆ, ಆಮೇಲೆ ಇದು ಪಲ್ಲುಗೆ ಒಂದು ಕಲರ್ ಇದೆ. ಈ ಸಾರಿಯನ್ನು ಉಟ್ಕೊಂಡಿದ್ದೆ. ಯುಗಾದಿ ಹಬ್ಬದಲ್ಲಿ ನಾವು ಅಂದರೆ ಬೇ ದಾವಣಗೆರೆ ಕಡೆ ಆ ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಪಾಡ್ಯ ದಿನ ಚಂದ್ರನ ನೋಡಿಬಿಟ್ಟು ಯುಗಾದಿ ಹಬ್ಬವನ್ನು ಮಾಡ್ತಾರೆ. ನಮ್ಮ ಮನೇಲಿ ನಾವು ಯುಗಾದಿ ಅಮಾವಾಸ್ಯೆ ದಿನ ನಾವು ಆ ಹಬ್ಬನ ಆಚರಿಸ್ತೀವಿ. ನೋಡಿರಿ, ಇಲ್ಲಿ ಯುಗಾದಿ ಅಮಾವಾಸ್ಯೆಗೆ ನಾವು ಹೋಳಿಗೆ, ಆಮೇಲೆ ಹಪ್ಪಳ, ಸಂಡಿಗೆ, ಈ ಥರ ಆರತಿ, ಗೋಧಿ ಹಿಟ್ಟಿನ ಆರತಿ, ಬದನೆಕಾಯಿ ಪಲ್ಯ, ಕೋಸಂಬರಿ ಈ ಥರ ಎಲ್ಲ ಮಾಡಿದ್ದೀವಿ. ನಮ್ಮ ಮನೇಲಿ ಲಕ್ಷ್ಮೀ ಕಂಬ ಇದ್ದಿದ್ದರಿಂದ ನಾವು ಪ್ರತಿ ವರ್ಷ ವರ್ಷದಲ್ಲಿ ಎರಡು ಸಲ ನಾವು ಎಡೆಯನ್ನು ದೇವರಿಗೆ ಮನಸ್ತೀವಿ. ಅಲ್ಲೇ ನಮ್ಮ ಮನೆ ಹತ್ರನೇ ಒಂದು ಒಂದು ಕರಿಯಮ್ಮ ದೇವಿ ದೇವಸ್ಥಾನ ಇದೆ. ಅಲ್ಲಿನೂ ಕೂಡ ನಮ್ಮ ಮನೆಯಿಂದನೇ ನೈವೇದ್ಯ ಹೋಗುತ್ತೆ ಪ್ರತಿ ವರ್ಷ. ಅಲ್ಲಿನೂ ಕೂಡ ನಾವು ಮ ಎಡೆಯನ್ನು ಮನಸ್ತೀವಿ. ಹಾಗಾಗಿ ನಾವು ಅಂದರೆ ಐದು ಜನ ಮುತ್ತೈದೆಯರನ್ನ ಮನೆಗೆ ಕರೆದ್ಬಿಟ್ಟು ಅವ್ರಿಗೆ ಉಡಕ್ಕಿ ಎಲ್ಲ ಹಾಕಿ ಅವ್ರಿಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ನಾವು ಲಕ್ಷ್ಮಿಗೆ ಎಡೆಯನ್ನು ಮನಸ್ತೀವಿ ಸಂಜೆ ಹೊತ್ತು. ಇವಾಗ ನಾವು ಫಸ್ಟಿಗೆ ನಮ್ಮ ಮನೆ ಹತ್ರ ಇರುವಂತಹ ದೇವಸ್ಥಾನಕ್ಕೆ ಹೊರಟಿದ್ವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಬಂದು ಆಮೇಲೆ ಮನೆಯಲ್ಲಿನ ಒಂದು ಪೂಜೆಯನ್ನು ಮಾಡ್ತೀವಿ. ಇವಾಗ ನಾವು ಹೊರಟಾಗ ಒಂದೂವರೆ ಆಗಿತ್ತು. ಬೆಳಗ್ಗೆ ಇವತ್ತು ಬೇಗನೆ ಎದ್ದು ಹೋಳಿಗೆ, ಬದನೆಕಾಯಿ ಪಲ್ಯ, ಕೋಸಂಬರಿ, ಆಮೇಲೆ ಅನ್ನದ ಪಾಯಸ, ಆಮೇಲೆ ಹೋಳಿಗೆ, ಹೋಳಿಗೆ ಸಾರು ಎಲ್ಲನೂ ಬೆಳಗ್ಗೆ ಬೇಗ ಬೇಗನೆ ಎಲ್ಲ ಮುಗಿಸ್ಬಿಟ್ಟು ಅಡುಗೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ನಾ ಪೂಜೆಗೆ ಏನೇನು ಬೇಕು ಎಲ್ಲ ನಿನ್ನೆ ರಾತ್ರಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ, ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ ನಾವು. ಗುಡಿಗೆ ಹೋಗುವಂತಹ ಸಾಮಗ್ರಿ ಆಗಿರ್ಬೋದು, ಸೊ ಮನೆಯಲ್ಲಿರುವಂತಹ ಮುತ್ತೈದೆಯರಿಗೆ ಉಡಿ ತುಂಬುವಂತಹ ಒಂದು ಎಲ್ಲ ಸಾಮಾನಾಗಿರ್ಬೋದು ನಾವು ರಾತ್ರಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನೋಡ್ರಿ, ನಮ್ಮ ತನ್ವಿ ಟ್ರೆಡಿಷ್ನಲ್ ಆಗಿ ಆ ಲಂಗ ಬ್ಲೌಸ್ ಹಾಕ್ಕೊಂಡಿದ್ದಾಳೆ. ಪಿಂಕುನು ಕೂಡ ಈಗ ರೆಡಿಯಾಗಿ ನಮ್ಮ ತನ್ವಿ ಜೊತೆ ಬರ್ತಾ ಇದ್ದಾನೆ. ಆಗ ನಾವು ದೇವಸ್ಥಾನಕ್ಕೆ ಬಂದೀವಿ. ಇದು ಕರಿಯಮ್ಮನ ದೇವಸ್ಥಾನ ಅಂತ ನಮ್ಮ ಮನೆ ಹತ್ರನೇ ಇದೆ. ಪ್ರತಿ ವರ್ಷ ಇಲ್ಲಿ ನಮ್ಮ ಮನೆಯಿಂದನೇ ನೈವೇದ್ಯ ಹೋಗುತ್ತೆ. ಅಲ್ಲಿ ಒಂದು ಮಣ್ಣಿಂದ ಮಾಡಿದಂತಹ ಒಂದು ಹೊಟ್ಟೆ ಅಂತ ಹೇಳ್ತಾರೆ ಅದಕ್ಕೆ, ಆ ದೇವಿಯ ಹೊಟ್ಟೆ ಅಂತ ಅದನ್ನು ಅಂತಾರೆ. ಸೊ ಅಲ್ಲಿ ನಾವು ಎಡೆಯನ್ನು ಮನಸ್ತೀವಿ. ಎಡೆ ಮನ್ಸೋದು ಏನು ಅಂದರೆ ಅಲ್ಲಿ ಏನು ಅದು ಹೊಟ್ಟೆ ಅಂತ ಮಾಡಿರ್ತಾರಲ್ಲ, ಸೊ ಅದನ್ನು ಸ್ವಲ್ಪ ಒಂದು ಹಾರಿಕೋಲು ತೊಗೊಂಡ್ಬಿಟ್ಟು ಅದನ್ನು ಅಗಿದು ಅಲ್ಲಿ ನಾವೇನು ತುಂಬಿದ ಎಡೆ ಮಾಡಿರ್ತೀವಲ್ಲ ದೇವರಿಗೆ, ಆ ಎಡೆಯನ್ನು ಅಲ್ಲಿ ಹಾಕಿಬಿಟ್ಟು ಮತ್ತೆ ಅದನ್ನು ಮುಚ್ಚಿ ಹೊಟ್ಟೆ ಥರ ಮಾಡ್ತಾರೆ. ಬಟ್ ಮಿರಾಕಲ್ ಏನಪ್ಪ ಅಂದರೆ, ನೆಕ್ಸ್ಟ್ ವರ್ಷ ನಾವು ಮತ್ತೆ ಇದು ಎಡೆಯನ್ನು ಮನ್ಸಕ್ಕೆ ಬಂದಾಗ ಅದು ಅಲ್ಲಿ ಮತ್ತೆ ಇರೋದಿಲ್ಲ. ನಾವು ಈ ವರ್ಷ ತುಂಬಿದಂತಹ ಎಡೆ ಅಲ್ಲಿ ಇರೋದಿಲ್ಲ, ಅದು ಹೋಗಿರುತ್ತೆ. ಸೊ ಇದು ಒಂದು ಒಂಥರ ಮಿರಾಕಲ್ ಅಂತಲೇ ಹೇಳ್ಬೋದು. ಈವನ್ ನಮ್ಮ ಮನೇಲಿ ಕೂಡ ನಾವು ಇದೇ ಥರ ಎಡೆಯನ್ನು ಮನ್ನಿಸ್ತೀವಿ ಲಕ್ಷ್ಮಿಗೆ. ಅಮ್ಮ ನಾನು ಮದುವೆಯಾಗಿ ಬಂದಾಗ ಎವ್ರಿ ಮಂತ್ ಅಮಾವಾಸ್ಯೆಗೆ ನಾವು ಎಡೆಯನ್ನು ಮನಸ್ತಾ ಇದ್ದರು. ಬಟ್ ಆಮೇಲೆ ಆಮೇಲೆ ನಮ್ಮದು ಮನೆ ಕನ್ಸ್ಟ್ರಕ್ಷನ್ಗೆ ಅಂತ ಹೇಳಿ ಸ್ವಲ್ಪ ನಾವು ಬಾಡಿಗೆ ಮನೆಗೆ ಹೋದ್ವಿ. ನಾವು ಇದ್ದಂತಹ ಸ್ವಂತ ಮನೇಲಿ ಇದ್ವಲ್ಲ, ಸ್ವಲ್ಪ ಅದು ಕನ್ಸ್ಟ್ರಕ್ಷನ್ ರೀಕನ್ಸ್ಟ್ರಕ್ಷನ್ ಆಗಬೇಕಾಗಿತ್ತು. ಸೊ ಹಾಗಾಗಿ ನಾವು ಬಾಡಿಗೆ ಮನೇಲಿ ಇದ್ವಿ. ಹಾಗಾಗಿ ಸ್ವಲ್ಪ ವರ್ಷ ನಾವು ಒಂದು ಫೈವ್ ಸಿಕ್ಸ್ ಇಯರ್ಸ್ ಅನಿಸುತ್ತೆ ನಾವು ಗ್ಯಾಪ್ ಆಗಿತ್ತು ಎಡೆ ಮನ್ಸೋದು. ಹೊಸ ಈಗ ಹೊಸ ಮನೆ ಆದಮೇಲಿಂದ ನಾವು ಕೂಡ ಕೆಲವೊಂದು ಆಚರಣೆಗಳನ್ನು ಕಡಿಮೆ ಮಾಡ್ತಾ ಬರ್ತಾ ಇದ್ದೀವಿ. ಯಾಕಂದರೆ ಎಲ್ಲರೂ ವರ್ಕಿಂಗ್ ಆಗಿರೋದ್ರಿಂದ ಪ್ರತಿ ತಿಂಗಳು ಎಡೆಯನ್ನು ಮನ್ಸೋಕ್ಕೆ ಆಗೋದಿಲ್ಲ ಅಂತ ಹೇಳಿ ವರ್ಷಕ್ಕೆ ಎರಡು ಸಲ ಅಂತ ಅಂದ್ಕೊಂಡು ಈಗ ಯುಗಾದಿಗೆ ಮತ್ತು ದೀಪಾವಳಿಗೆ ಎರಡು ಸಲ ಅಂತ ಹೇಳಿ ಎಡೆಯನ್ನು ಮನಸ್ತೀವಿ. ನೋಡಿ, ಇಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಮತ್ತೆ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಡೆಯನ್ನು ನಾವು ಅಲ್ಲೇ ಇಟ್ಟು ಬಂದಿರ್ತೀವಿ. ಮನೆಯಲ್ಲಿ ಹೋ ಮನೆಗೆ ಹೋದ್ಮೇಲೆ ಅಲ್ಲಿ ನಮ್ಮದು ಮನೆ ಪೂಜೆ ಆಗುತ್ತಲ್ಲ, ಸೊ ಐದು ಜನ ಮುತ್ತೈದೆಯರು ಬಂದಿರ್ತಾರೆ. ಸೊ ಅವ್ರಿಗೆಲ್ಲ ಅರಿಶಿನ ಕುಂಕುಮ ಅದೆಲ್ಲ ಹಚ್ಚಿ ಪೂಜೆ ಎಲ್ಲ ಆದಮೇಲೆ ಅವರು ಊಟ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಹೊತ್ತು ಒಂದು ಎರಡು ಮೂರು ತುತ್ತು ಅವ್ರು ತಿನ್ನಬೇಕು ಅಂದರೆ ಊಟ ಸ್ಟಾರ್ಟ್ ಮಾಡಬೇಕು ಅವರು ಮುತ್ತೈದೆಯರು. ಅದಾದಮೇಲೆ ಆವಾಗ ನಮ್ಮ ಮಾವನವರು ಹೋಗಿ ಅಲ್ಲಿ ಆ ಗುಡಿಗೆ ಹೋಗಿಬಿಟ್ಟು ಮನೆ ಹತ್ತಿರ ಇರುವಂಥ ಗುಡಿಗೆ ಹೋಗಿ ಅಲ್ಲಿ ಎಡೆಯನ್ನು ಮನ್ಸ್ಬಿಟ್ಟು ಬರ್ತಾರೆ. ಸೊ ಈ ಥರ ಒಂದು ಪದ್ಧತಿ ಇದೆ. ಮತ್ತು ಮನೆಯಲ್ಲಿರುವಂಥ ನಾವು ಮನೆಯಲ್ಲೂ ನಾವು ಎಡೆಯನ್ನು ಮನಸ್ತೀವಿ ಅಂತ ಹೇಳಿದ್ನಲ್ಲ, ಅದು ಅಂದರೆ ಯಾರು ನೋಡ್ ಸಣ್ಣ ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರು ನೋಡಬಾರ್ದು ಅಂಥ ಟೈಮಲ್ಲಿ ಅಂದರೆ ಸಂಜೆ ನಾವು ಎಡೆಯನ್ನು ಮನಸ್ತೀವಿ. ನೋಡಿ, ಈಗ ಮನೆಯಲ್ಲಿ ಪೂಜೆ ಸ್ಟಾರ್ಟ್ ಆಗಿದೆ.
ಗುರುವರ ಸಾರವ ಮಾಡಿಸಿರಿ ಶ್ಯಾಮಧಾಮ ಶ್ರೀರಾಮ ನಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗದು ಶಾಂತಿಯ ಬೀರಿರುವೆ, ಗುರುವರ ಶಾಂತಿಯ ಬೀರಿರುವೆ. ಶರಣ ಭಜಕರ ದುರಿತ ವೃಂದವಾ ತ್ವರಿತದಿ ನಾಶಿಸಿರಿ, ಗುರುವರ ತ್ವರಿತದಿ ನಾಶಿಸಿರಿ. ವರಭೂಲಕಾಪುರ ದೈವದಿಂದ ನಿರುತದಿ ವಾಸಿಸಿರಿ, ಗುರುವರ ನಿರುತದಿ ವಾಸಿಸಿರಿ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ಗುರುವರ ಬೆಳಗುವೆ ಆರತಿಯ.
ಪೂಜೆ ಎಲ್ಲ ಆದಮೇಲೆ ಫಸ್ಟಿಗೆ ನಾವು ಐದು ಜನ ಮುತ್ತೈದೆಯರನ್ನ ನಾವೇನು ಕರೆದಿರ್ತೀವಲ್ಲ, ಸೊ ಅವ್ರಿಗೆ ಊಟಕ್ಕೆ ಬಡಿಸ್ತೀವಿ. ನೈವೇದ್ಯಕ್ಕೆ ನಾವೇನು ತಟ್ಟೆ ಇಟ್ಟಿರ್ತೀವಲ್ಲ, ಆ ತಟ್ಟೆಯಿಂದ ನೈವೇದ್ಯವನ್ನು ಐದು ಜನನೂ ಶೇರ್ ಮಾಡ್ಕೋತಾರೆ ಫಸ್ಟಿಗೆ. ಸೊ ಆಲ್ಮೋಸ್ಟ್ ಫಸ್ಟಿಗೆ ಅದರಲ್ಲಿಂದ ನಾವು ನೀಡ್ಕೋಬೇಕು ಅವರು. ನೋಡಿ, ಇದು ನಮ್ಮ ಲಕ್ಷ್ಮೀ ಪೂಜೆ ಈ ಥರ ಇರುತ್ತೆ. ಲಕ್ಷ್ಮೀ ನಾನು ಹೇಳಿದ್ನಲ್ಲ ಮನಸ್ತೀವಿ ಅಂತ, ಅಲ್ಲಿ ನಿಮಗೆ ರೌಂಡ್ ಕಾಣಿಸ್ತಾ ಇದೆಯಲ್ಲ, ಅದು ಆ್ಯಕ್ಚುಲಿ ಅಲ್ಲಿ ನಾವು ಎಡೆನ ಮನಸ್ತೀವಿ. ನೋಡಿ, ಪೂಜೆ ಎಲ್ಲ ಆಯಿತು. ನಾನು ಇವತ್ತು ಉಟ್ಟಿ ಉಟ್ಟಂತಹ ಸೀರೆ ಲಾಸ್ಟ್ ಮಂತ್ ಅಂದರೆ ಫೆಬ್ರವರಿಯಲ್ಲಿ ನಾವು ಟೆಂತ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಷನ್ ಮಾಡ್ಕೊಂಡಿದ್ವಲ್ಲ, ಸೊ ಆವಾಗ ತೊಗೊಂಡಂತಹ ಸೀರೆ ಇದು. ಇದು ಅಂದರೆ ಕಾಂಜೀವರಂ ಸೀರೆ, ಅಂದರೆ ಪ್ಯೂವರ್ ಕಾಂಜೀವರಂ ಅಲ್ಲ, ಒಂದು ಸ್ವಲ್ಪ ಅದು ಕಾಂಜೀವರಂ ಥರನೇ ಬರುತ್ತೆ. ಆ ಸೀರೆನ ನಾನು ಇವತ್ತು ಉಟ್ಕೊಂಡಿದ್ದೆ. ಆಮೇಲೆ ನೆಕ್ಸ್ಟ್ ಡೇ ಪಾಡ್ಯ ಇತ್ತಲ್ಲ, ಯುಗಾದಿ ಪಾಡ್ಯ ಅಂತ ಹೇಳ್ತೀವಲ್ಲ, ಆ್ಯಕ್ಚುಲಿ ಅದು ಒಳ್ಳೆಯ ದಿವಸ ಅಂದರೆ ಅದು ಅಂತಲೇ ಹೇಳ್ತಾರೆ. ಒಂದು ಶುಭ ಮುಹೂರ್ತ. ಅವತ್ತು ರಾಹುಕಾಲ ಅದು ಇದು ಏನು ನೋಡೋದಿಲ್ಲ. ಅದು ಯುಗಾದಿ ಪಾಡ್ಯ ಆ್ಯಕ್ಚುಲಿ ಇದು ತುಂಬಾ ಒಂದು ಒಳ್ಳೆ ಮುಹೂರ್ತನೇ, ಒಳ್ಳೆ ದಿನ ಅಂತ ಹೇಳ್ತಾರೆ. ಸೊ ಆವಾಗ ನಮ್ಮ ಬ್ರದರ್ ಇನ್ ಲಾ ಇದ್ದಾರಲ್ಲ, ಅವ್ರದ್ದು ಮನೆ ಕನ್ಸ್ಟ್ರಕ್ಷನ್ ಅಂದರೆ ನಡೀತಾ ಇದೆ. ಅವ್ರದ್ದು ಮೇನ್ ಡೋರ್ ಇವತ್ತು ಕೂರಿಸ್ಬಿಟ್ಟು ಪೂಜೆಯನ್ನು, ಅಂದರೆ ಮೇನ್ ಡೋರ್ ಕೂರಿಸ್ಬೇಕಾದ್ರೆ ಒಳ್ಳೆ ಮುಹೂರ್ತವನ್ನು ನೋಡಿಬಿಟ್ಟು ಕೂರಿಸ್ತಾರೆ. ಇವತ್ತು ಒಳ್ಳೆ ದಿನ ಇತ್ತು ಅಂತ ಹೇಳಿ ಇವತ್ತಿಂದ ನಾವು ಇವತ್ತಿನ ದಿನ ಮೇನ್ ಡೋರ್ ಕೂರ್ಸೋಕ್ಕೆ ಹೇಳಿದರು. ಸೊ ಹಾಗಾಗಿ ಮೇನ್ ಡೋರ್ ಕೂರ್ಸಾಗಿದೆ. ಇವಾಗ ಪೂಜೆ ಮಾಡ್ತಾಯಿದ್ದೀವಿ. ಅಂದರೆ ಹೊಚ್ಚಲ ತೊಳೆದ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕಿ, ಆಮೇಲೆ ಸ್ವೀಟ್ಸ್ ತೊಗೊಂಬಂದಿದ್ರು. ಆಮೇಲೆ ಚುಮ್ಮರಿ, ಖಾರ, ಆಮೇಲೆ ಪಂಚಫರಾಳ ಅಂತ ಹೇಳ್ತೀವಲ್ಲ, ಸೊ ಅದನ್ನು ತೊಗೊಂಡು ಬಂದು ಪೂಜೆನ ಮಾಡ್ತಾಯಿದ್ದೀವಿ ಈಗ. ನಮ್ಮ ಅತ್ತೆ ಮಾವ, ನಮ್ಮ ಬ್ರದರ್ ಇನ್ ಲಾ, ತನ್ವಿ, ಮಾನ್ವಿ, ಆಮೇಲೆ ಪಿಂಕು ಎಲ್ಲರೂ ಇದ್ವಿ. ಸೊ ಎಲ್ಲರೂ ಸೇರಿ ಇವತ್ತು ಪೂಜೆಯನ್ನು ಮಾಡ್ತಾಯಿದ್ದೀವಿ. ನೋಡಿರಿ, ಇಲ್ಲಿ ಚೌಕಟ್ಟು ಇರ್ತಾವಲ್ಲ, ಸೊ ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಮತ್ತು ವಿಭೂತಿಯನ್ನು ಹಚ್ಚಿ, ನಮ್ಮ ಮನೆ ದೇವರು ಹೊನಕೇರಿ ಮಲ್ಲಯ್ಯ ಮತ್ತು ನಾಗಾವಿ ಎಲ್ಲಮ್ಮ. ನೋಡ್ರಿ ಇಲ್ಲಿ ಅವರು ಆ್ಯಕ್ಚುಲಿ ಅದನ್ನು ಅದು ಟೈಲ್ಸ್ ಬರುತ್ತಲ್ಲ, ಟೈಲ್ಸ್ ಎಲ್ಲ ಮೋಸ್ಟ್ಲಿ ಅದು ಗ್ರೆನೈಟ್ ಕಲ್ಲು ಅಂತ ಅನಿಸುತ್ತೆ. ಸೊ ಅದರಲ್ಲೇ ಅವರು ಅಂದರೆ ಬೋರ್ಡ್ ಏನು ಮಾಡಿಸೋದು ಅಂತ ಹೇಳಿ ಸೊ ಕಲ್ಲಲ್ಲೇ ಮಾಡಿಸಿದ್ದಾರೆ. ಆ್ಯಕ್ಚುಲಿ ನನಗದು ತುಂಬಾ ಇಷ್ಟ ಆಯಿತು. ನಮ್ಮದು ಅಂದರೆ ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ ಆಲ್ರೆಡಿ ಇವಾಗ ಕನ್ಸ್ಟ್ರಕ್ಷನ್ ಆಗಿತ್ತು. ಸೆಕೆಂಡ್ ಫ್ಲೋರ್ ಇದು ನಮ್ಮ ಬ್ರದರ್ ಇನ್ ಲಾ ಅವ್ರದ್ದು. ಸ್ವಲ್ಪ ಡ್ಯೂ ಟು ಸಮ್ ಅಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು ಪರ್ಸ್ನಲ್ ಪ್ರಾಬ್ಲಮಿಂದ ಕನ್ಸ್ಟ್ರಕ್ಷನ್ ಸ್ವಲ್ಪ ಸ್ಟಾಪ್ ಆಗಿತ್ತು. ಮತ್ತು ಇವಾಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಸ್ವಲ್ಪ ಅವ್ರದ್ದು ಡಿಲೇ ಆಯಿತು. ಇವಾಗ ಮತ್ತೆ ಕನ್ಸ್ಟ್ರಕ್ಷನ್ ಇವಾಗ ಫಾಸ್ಟಾಗಿ ನಡೀತಾ ಇದೆ. ಸೊ ಅವರು ಕೂಡ ಬೇಗ ಮನೆಯನ್ನು ಬೇಗ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟು ಹೊಸ ಮನೆಗೆ ಪ್ರವೇಶವನ್ನು ಮಾಡಲಿ ಅಂತ ಹೇಳಿ ದೇವರಲ್ಲಿ ಬೇಡ್ಕೊಳ್ತೀನಿ. ನೋಡ್ರಿ ಇವರು ವಿನುತಾ ಅಂತ ನನ್ನ ಕೋ ಸಿಸ್ಟರು. ನೋಡಿರ್ತೀರ ನನ್ನ ವಿಡಿಯೋದಲ್ಲಿ ತುಂಬ ಸಲ ನೋಡಿರ್ತೀರ, ಬಟ್ ಇನ್ನೊಂದು ಸಲ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇವರು ನನ್ನ ಕೋ ಸಿಸ್ಟರು ವಿನುತಾ ಅಂತ. ಇವಾಗ ಅಂದರೆ ಹೊಚ್ಚಲ ಎಲ್ಲ ತೊಳೆದ್ಬಿಟ್ಟು ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಹೂವನ್ನು ಇಟ್ಟು ಅದಕ್ಕೆ ಆಮೇಲೆ ಇದು ನೈವೇದ್ಯಕ್ಕೆ ಸ್ವೀಟ್ಸ್ ಬೇಕಾಗುತ್ತಲ್ಲ, ಸ್ವೀಟ್ಸ್ ತೊಗೊಂಡ್ಬಂದು ಆಮೇಲೆ ಪಂಚಫರಾಳ ಅಂತ ಹೇಳಿ ನಮ್ಮದ್ರಲ್ಲಿ ಪಂಚಫರಾಳ ಇಡ್ತೀವಿ. ನೋಡಿರಿ ಇಲ್ಲಿ ಬಾಳೆಹಣ್ಣು ಆಮೇಲೆ ಕಾಯಿ ಎಲ್ಲ ತೊಗೊಂಬಂದು ನೋಡಿ ಇಲ್ಲಿ ಮತ್ತು ಎಲ್ಲರಿಗೂ ಹಂಚಲಿಕ್ಕೆ ಚುಮ್ಮರಿ ಖಾರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಪೂಜೆಯನ್ನು ಮುಗಿಸಿ ಹಬ್ಬ ಇದ್ದರೂ ಇವತ್ತು ಕೂಡ ಅಂದರೆ ಕೆಲಸಕ್ಕೆ ಬಂದಿದ್ದಾರೆ ಮನೆ ಕನ್ಸ್ಟ್ರಕ್ಷನ್ ಮಾಡೋರು. ಸೊ ಹಂಗಾಗಿ ನಾವು ಮತ್ತೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಮುಂದಿನ ಅವರ ಕೆಲಸಕ್ಕೆ. ಹಾಗಾಗಿ ಬೇಗ ಬೇಗ ಪೂಜೆಯನ್ನು ಮುಗಿಸ್ತಾ ಇದ್ದೀವಿ. ಇವತ್ತು ಯುಗಾದಿ ಹಬ್ಬ ಆಗಿದ್ದರಿಂದ ನಮ್ಮ ತನ್ವಿ ಇವತ್ತು ಟ್ರೆಡಿಷ್ನಲ್ ಆಗಿ ಘಾಗ್ರಾ ಹಾಕಿದ್ಲು. ನಾನು ದೀಪಾವಳಿಗೆ ದಸರಾಕ್ಕೆ ತೊಗೊಂಡಿದ್ದಂಥ ಅದು ಡ್ರೆಸ್ ಅದು. ಸೊ ಅದನ್ನು ಅವಳಿಗೆ ತುಂಬ ಇಷ್ಟ, ಅದು ಅದನ್ನು ಹಾಕ್ತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆ ಅವಳಿಗೆ ಅದು ಘಾಗ್ರಾ ಹಾಕಿದ್ದೀನಿ. ಟ್ರೆಡಿಷ್ನಲ್ ಆಗಿತ್ತು ನೋಡ್ರಿ ಇಲ್ಲಿ ಈ ಥರ ಟ್ರೆಡಿಷ್ನಲ್ ವಿಯರ್ ಇದು. ಆಮೇಲೆ ನನ್ನ ತನ್ನ ಮಾನ್ವಿಗೆ ಅಷ್ಟೊಂದು ಟ್ರೆಡಿಷ್ನಲ್ ಡ್ರೆಸ್ಸಸ್ ಇಷ್ಟ ಆಗೋದಿಲ್ಲ. ಅವ್ರು ಸಿಂಪಲ್ಲಾಗಿ ಒಂದು ಹೊಸ ಫ್ರಾಕನ್ನು ಹಾಕಿದ್ಲು. ನಮ್ಮ ಪಿಂಕು ನೋಡ್ರಿ ಇಲ್ಲಿ ಮಂಗಳಾರತಿ ಇವಾಗ ತನ್ವಿ, ಮಾನ್ವಿ ಮತ್ತು ಇವರು ನಮ್ಮ ಸಿಸ್ಟರ್ ಇನ್ ಲಾ ಎಲ್ಲ ಅವ್ರು ಸೇರಿ ಇವಾಗ ಮಂಗಳಾರತಿಯನ್ನು ಮಾಡ್ತಾ ಇದ್ದಾರೆ. ಇಷ್ಟು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮತ್ತು ನಾವು ರಾಣೆಬೆನ್ನೂರಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಯಾಕಂದರೆ ನೆಕ್ಸ್ಟ್ ಡೇ ತನ್ವಿ ಮತ್ತು ಮಾನ್ವಿ ಅವ್ರದ್ದು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು. ಅಂದರೆ ಲಾಸ್ಟ್ ಏನು ಎಕ್ಸಾಮ್ಸ್ ಆಯ್ತಲ್ಲ, ಫೈನಲ್ ಎಕ್ಸಾಮ್ಸು, ಸೊ ಅದರ ರಿಸಲ್ಟ್ ಇತ್ತು. ಸೊ ಹಂಗಾಗ್ಬಿಟ್ಟು ಮತ್ತೆ ಮೀಟಿಂಗಿಗೆ ಹೋಗಬೇಕಾಗಿತ್ತು ನಾವು ರಿಸಲ್ಟ್ ಕೇಳೋಕ್ಕೆ ಅಂತ ಹೇಳಿ. ಸೊ ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.